ಕರ್ಮದ ಬಗ್ಗೆ ಹಿಂದಿನ ಸಂಚಿಕೆ ಅದರ ಪ್ರೀವಿಯಸ್ ಎಪಿಸೋಡ್ಗಳಿಂದ ಮಾತಾಡ್ಕೊಂಡು ಬಂದಿದ್ವಿ. ಇಂದಿನ ಸಂಚಿಕೆಯಲ್ಲಿ ಅಂದರೆ ನಮ್ಮ ಲೈಫಲ್ಲಿ ಏನೆಲ್ಲ ರಾಂಗ್ ಡಿಸಿಷನ್ಸ್ ತಗೊಂತೀವಿ ಅದು ನಮ್ಮ ಕರ್ಮದ ಅನುಸಾರನೇ ನಡೆಯೋದಾ?
ರಾಂಗ್ ಡಿಸಿಷನ್ಸ್ ಅನ್ನೋದಕ್ಕಿಂತ ನಾವು ಯಾವುದೆಲ್ಲ ರಾಂಗ್ ಡಿಸಿಷನ್ಸ್ ತೊಗೊಂಡ್ರೆ ಕರ್ಮ ನಮ್ಮನ್ನು ಫಾಲೋ ಮಾಡುತ್ತೆ ಅಂದರೆ ಕರ್ಮದ ಪ್ರಕಾರ ಯಾವುದು ರಾಂಗ್ ಡಿಸಿಷನ್ಸ್ ಅಂತ ತಿಳ್ಕೊಬೇಕಾಗತ್ತೆ.
ಹ್ಮ್
ಬಹಳಷ್ಟು ಡಿಸಿಷನ್ಸಲ್ಲಿ ರಾಂಗ್ ಆ್ಯಂಡ್ ರೈಟ್ ಬಂದೇ ಬರುತ್ತೆ. ಅದು ನಮ್ಮ ಪ್ರಕಾರ ನಮಗೆ ರೈಟ್ ಇರ್ಬೋದು, ಬಟ್ ಯೂನಿವರ್ಸಲ್ ಪ್ರಕಾರ, ಕರ್ಮದ ಪ್ರಕಾರ, ಹಿರಿಯರ ಪ್ರಕಾರ ಕೆಲವೊಂದು ಡಿಸಿಷನ್ಸ್ ಬಂದು ರಾಂಗ್ ಇರುತ್ತೆ. ಅವರಲ್ಲಿ ಅವುಗಳಲ್ಲಿ ಕೆಲವೊಂದು ಯಾವುದು ಅಂದರೆ ಈ ಪೈರಸಿ ಅಂತ, ಇಂಟೆಲೆಕ್ಚುಯಲ್ ರಾಬರಿ ಅಂತ ಹೇಳ್ತೀವಿ. ನಾವು ಮುಂಚೆ ಈ ರೋಡ್ ಸೈಡೆಲ್ಲ ಮಾರುವಂಥ ಸಿ ಡಿಗಳಿರ್ಬೋದು, ಈ ಥರದನ್ನೆಲ್ಲ ನಮ್ಮ ಗ್ರೂಪಲ್ಲಿರೋರು ಪರ್ಚೇಸ್ ಮಾಡ್ತಾಯಿದ್ರು. ಬಟ್ ಯಾವಾಗ ಇದು ಕರ್ಮಕ್ಕೆ ವಿರುದ್ಧ ಅಂತ ಹೇಳಿ ಗೊತ್ತಾಯಿತೋ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿದ್ವಿ. ಮತ್ತು ಅದರಿಂದ ಬಹಳಷ್ಟು ಎಫೆಕ್ಟ್ಸು ಕಡಿಮೆ ಆಗುತ್ತೆ. ಯಾವಾಗ ಇದರಿಂದ ಬೀಳ್ತೀವೋ, ಇಂಟೆಲೆಕ್ಚುಯಲ್ ರಾಬರಿ ಅಂತ ಹೇಳ್ತೀವಿ, ಪೈರಸಿ ಅಂತ ಹೇಳ್ತೀವಿ. It's not only about buying C Ds, ಅಂದರೆ ರೋಡ್ ಸೈಡಲ್ಲಿ ಇರುವಂಥ ಸಿ ಡಿಸ್ ಮಾತ್ರ ಬೈ ಮಾಡೋದಂತಲ್ಲ. ಈವನ್ ಇಂಟರ್ನೆಟ್ಟಲ್ಲೂ ಕೆಲವೊಂದು ಮಾಡಬೇಡಿ ಅಂತ ಹೇಳಿದ್ರು ಆ ವಿಡಿಯೋಸನ್ನು ಡೌನ್ಲೋಡ್ ಮಾಡೋದಾಗಿರ್ಬೋದು, ಮತ್ತು ಬೇರೆಯವರ ಕೋರ್ಸನ್ನು ಈ ರಾಂಗ್ ಕೋಡ್ಸ್ ಹಾಕ್ಬಿಟ್ಟು ಅವರು ಸೆಲ್ಲಿಂಗ್ ಇಟ್ಟಿರ್ತಾರೆ, ಅದನ್ನು ಅದನ್ನು ಡೌನ್ಲೋಡ್ ಮಾಡಿ ಬೇರೆಯವ್ರಿಗೆ ತುಂಬ ಕಡಿಮೆ ಅಮೌಂಟಲ್ಲಿ ಮಾರೋದಿರ್ಬೋದು. ಈ ಮೂವಿಗಳನ್ನು ಡೌನ್ಲೋಡ್ ಮಾಡಿ ಇಮಿಡಿಯೇಟಾಗಿ ಮಾರೋ ಅಂಥದ್ದಾಗಿರ್ಬೋದು. ಇದನ್ನೆಲ್ಲ ಇಂಟೆಲೆಕ್ಚುಯಲ್ ರಾಬರಿ ಅಂತಲೂ ಹೇಳ್ತೀವಿ, ಪೈರಸಿ ಅಂತಲೂ ಹೇಳ್ತೀವಿ. ಇದು ಬಹಳಷ್ಟು ಎಫೆಕ್ಟ್ ಮಾಡುತ್ತೆ ಲೈಫಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಇಲ್ಲಿಗಲ್ ಇಲ್ಲಿಗಲ್ ವ್ಯಾಪಾರ ಮಾಡುವಂಥದ್ದು, ಅದು ನಮ್ಮ ಕಾನ್ಸ್ಟಿಟ್ಯೂಷನ್ಗೂ ಅಥವಾ ಸಮಾಜ ದ್ರೋಹ ಅಂತಲೇ ಹೇಳ್ತೀವಿ. ಇದು ಸಹ ಒಂದು ಕರ್ಮದ ವಿರುದ್ಧವಾಗಿ ತಗೊಳ್ಳುವಂಥ ಡಿಸಿಷನ್ಸು. ಮತ್ತು ಕಸ್ಟಮರ್ಸ್ಗೆ ಕೊಟ್ಟಂತಹ ತೋರಿಸೋದೇ ಒಂದು ಪ್ರಾಡಕ್ಟು, ಕೊಡೋದೇ ಒಂದು ಪ್ರಾಡಕ್ಟು, ಇದು ಬಹಳ ದೊಡ್ಡದು. ಓಕೆ, ಇದು ಸಾಮಾನ್ಯ ಸರ್ವೇ ಸಾಮಾನ್ಯ ಸಣ್ಣ ಸಣ್ಣ ಅಂಗಡಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ನಡೀತಾ ಇರೋವಂಥದ್ದು. ಇದು ಸಹ ಬಹಳ ಕೆಟ್ಟ ಒಂದು ಪ್ರಭಾವ ಅವರ ಲೈಫ್ ಮೇಲೆ ಬೀರುತ್ತೆ. ಅದು ಹಣ್ಣಿಂದ ಇರ್ಬೋದು, ಜ್ಯುವೆಲ್ಸಿಂದ ಇರ್ಬೋದು, ಯಾವುದೇ ಒಂದು ಈವನ್ ದುಡ್ಡು ಮೇಯ್ನಾಗಿ ಅಲ್ಲೇ ತುಂಬ ಎಕ್ಸ್ಚೇಂಜ್ ಆಗೋದು ಅದು.
ಹ್ಮ್
ಅದಾದ ನಂತರ ಸುಳ್ಳು ಹೇಳೋದು. ಸುಳ್ಳು ಹೇಳೋದು ಒಂದಿನ ಸುಳ್ಳು ಹೇಳ್ತೀವಿ, ಎರಡು ದಿನ ಹೇಳ್ತೀವಿ, ಅದನ್ನ ಮುಚ್ಚಾಕಕ್ಕೆ ಇನ್ನೊಂದು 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 ಅದು ಹಂಗೆ ಕಂಟಿನ್ಯೂ ಆಗುತ್ತೆ. ನಮ್ಮೆಲ್ರಿಗೂ ತಿಳಿದಿರೋ ಪ್ರಕಾರ ಹುಲಿ ಬಂತು ಅನ್ನೋ ಕತೆ ಎಲ್ರಿಗೂ ಗೊತ್ತು.
ಹ್ಮ್ ಹ್ಮ್
ಅದು ಕತೆ ಮಾತ್ರ ಅಲ್ಲ, ಅದು ನೀತಿ ಪಾಠ. ಯಾರೊಬ್ಬರು ಅದನ್ನು ಅರ್ಥಕೋತಾರೋ ಯಾರು ಜೀವನದಲ್ಲಿ ಸುಳ್ಳು ಹೇಳಲ್ಲ, ಯಾಕಂದರೆ ಅದರಲ್ಲಿ ಅಷ್ಟು ನೀತಿ ಇದೆ. ಅದು ಸಣ್ಣ, ಇವೆಲ್ಲ ಸಣ್ಣ ಸಣ್ಣ ಸಣ್ಣದಾಗೆ ಕಾಣುತ್ತೆ ಜೀವನದಲ್ಲಿ, ಆದರೆ ಅದ್ರ ಎಫೆಕ್ಟ್ ಎಷ್ಟಿರುತ್ತೆ ಗೊತ್ತಾ? ಮತ್ತು ಕಂಪ್ನಿಗಳಲ್ಲಿ ಕೆಲವೊಬ್ಬರು ರಾಂಗ್ ಬಿಲ್ಸನ್ನು ಕ್ಲೈಮ್ ಮಾಡುವಂಥದ್ದು, ಅದು ಅಷ್ಟೇ ಬಹಳ ಒಂದು ಕರ್ಮದ ಪ್ರಕಾರ ಒಂದು ರಾಂಗ್ ಡಿಸಿಷನ್ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಹೋಗಿರ್ತಾರೆ, ಟ್ರೈನಲ್ಲಿ ಹೋಗಿರ್ತಾರೆ, ನಾನು ಕ್ಯಾಬಲ್ಲಿ ಹೋದೆ ಅಂತ ಎರಡು ಸಾವಿರ ಮೂರು ಸಾವಿರ ಬಿಲ್ಲನ್ನು ಕ್ಲೈಮ್ ಮಾಡ್ತಾರೆ. ಹೊರಗಡೆ ಎಲ್ಲೋ ಉಳ್ಕೊಂಡಿರ್ತಾರೆ, ನಾನು ಫೈವ್ ಸ್ಟಾರ್ ಹೋಟ್ಲಲ್ಲಿ ಉಳ್ಕೊಂಡಿದ್ದೆ ಅಂತ ಎಂಟು ಸಾವಿರ ಹತ್ತು ಸಾವಿರ ಬಿಲ್ಲನ್ನು ಕ್ಲೈಮ್ ಮಾಡ್ತಾರೆ. ಅಲ್ಲಿಗೆ ಅವ್ರ ಅಸ್ತಿತ್ವನ ಅವರು ಐದು ಸಾವಿರದಲ್ಲಿ ಮಾರ್ಕೊಬಿಟ್ರಾ?
ಅವರ ಒಂದು ಸ್ವಂತ ಜೀವನ, ಅವರ ಒಂದು ಅಸ್ತಿತ್ವ, ಅವರ ಒಂದು ಏನಂತೀವಿ, ಅವರ ಗುರುತು ಅದು. ಜನ ಅವ್ರನ್ನ ಏನರಿಂದ ಗುರುತಿಸ್ತಾರೆ?
ಹ್ಮ್
ಅವರ ಕರ್ಮದಿಂದನೇ ಗುರುತಿಸ್ತಾರೆ, ಅವರ ಒಂದು ನಡವಳಿಕೆಯಿಂದ ಗುರುತಿಸ್ತಾರೆ. ಅದನ್ನು ಅವರು ಐದು ಸಾವಿರ ಹತ್ತು ಸಾವಿರದಲ್ಲಿ ಮಾರ್ಕೊಂಡ್ಬಿಡ್ತಾರ? ಅಲ್ಲಿಗೆ ಜೀವನದಲ್ಲಿ ಅಸ್ತಿತ್ವನೇ ಇಲ್ವಾ? ಜೀವನನ ಎಥಿಕ್ಫುಲ್ಲಾಗಿ ಲೀಡ್ ಮಾಡಬೇಕಾಗತ್ತೆ. ಲೈಫಲ್ಲಿ ಒಂದು ಡಿಸಿಪ್ಲಿನ್ ಅನ್ನೋದು ಎಷ್ಟು ಇಂಪಾರ್ಟೆಂಟು. ಕರ್ಮ ಡಿಸಿಪ್ಲಿನ್ ಫಾಲೋ ಮಾಡುತ್ತೆ. ನಾವು ಎಷ್ಟು ಡಿಸಿಪ್ಲಿನ್ ಆಗಿರ್ತೀವೋ ಕರ್ಮನೂ ನಮ್ಮ ಅಷ್ಟೇ ಲೈಫಲ್ಲಿ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಅದಾದ ನಂತರ ಯಾವಾಗ ಈ ಥರ ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ಎಚ್ಚರಿಕೆ ತಗೋತೀವೋ ಆಗ ಡೆಫಿನೆಟ್ಟಾಗಿ ನಾವು ಒಳ್ಳೆ ರೀತಿಯಲ್ಲಿ ಲೈಫನ್ನು ಲೀಡ್ ಮಾಡ್ಬೋದು. ಈ ರೀತಿಯಾದಂತಹ ರಾಂಗ್ ಡೆಸಿಷನ್ಸನ್ನು ತಗೊಳ್ಳೋದು ಬಿಟ್ಟು ಆ ಸಮಯಕ್ಕೆ ನಮಗೆ ಖುಷಿ ಸಿಗ್ಬೋದು, ಆ ಸಮಯಕ್ಕೆ ನಾವು ಅದರಲ್ಲಿ ಬೆನಿಫಿಟ್ಸನ್ನು ತಗೋಬೋದು. ದುಡ್ಡನ್ನು ಯಾವತ್ತೂ ಅಸೂಯೆ, ದ್ವೇಷ, ಕೋಪದಿಂದ ನೋಡೋಕ್ಕೆ ಹೋಗಬಾರ್ದು. ಈ ಇನ್ ಇಂಥ ಒಂದು ಸಿಚುವೇಶನ್ಸಲ್ಲಿ ಏನಾಗುತ್ತೆ, ಅವ್ರಿಗೆ ಆ ದುಡ್ಡು ಬಂದಿರೋದು ಬೆನಿಫಿಟ್ಸ್ ಅಂತ ಅನ್ಸುತ್ತೆ, ಬೇರೆಯವ್ರಿಗೆ ಅವರು ಯಾವ ಥರದಿಂದ ದುಡ್ಡನ್ನು ಸಂಪಾದಿಸ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೋ ಆ ದುಡ್ಡಿನ ಮೇಲೆ ಅಸೂಯೆ ಬರುತ್ತೆ. ಇದು ನಿಮ್ಮ ಮನಿ ಫ್ಲೋಗೂ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಜನ ಹೇಳೋದು ಕೇಳಿರ್ತೀರಲ್ವ, ಏನೇ ಬಿಸ್ನೆಸ್ ಮಾಡಿದ್ರು ಕೈ ಎತ್ತುತ್ತಿಲ್ಲಪ್ಪ ಅಂತ ಹೇಳ್ತಾರೆ, ಎಷ್ಟೇ ದುಡ್ಡು ಬಂದರೂ ಕೈಯಲ್ಲಿ ನಿಲ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ? ಬರುವಂತಹ ವಿಧಾನ ಎಲ್ಲಿಂದ ಬರ್ತಾ ಇದೆ, ಆ ಸೋರ್ಸ್ ಏನು ಕರೆಕ್ಟಾಗಿದೆಯಾ? ಅಲ್ಲೇನೇ ಸ್ಟಾರ್ಟ್ ಆಗೋಗುತ್ತೆ ಅವ್ರ ಕರ್ಮ. ಅದು ಅರ್ಥ ಆಗಲ್ಲ ಅವ್ರಿಗೆ.
ಹ್ಮ್
ಯಾವಾಗ ತುಂಬ ದೊಡ್ಡದಾಗಿ ಹೊಡ್ತಾ ಬೀಳುತ್ತೋ ಅಲ್ಲಿವರೆಗೂ ಅರ್ಥ ಆಗಲ್ಲ. ಈವನ್ ಪ್ರತಿಯೊಬ್ಬರೂ ಒಂದು ಸಣ್ಣ ಏನಂತೀವಿ ಒಂದು ಇನ್ಫಾರ್ಮೇಷನ್ ಕೊಟ್ಟು ನೋಡ್ತಾರೆ, ಒಂದು ಸಲಹೆ ಕೊಟ್ಟು ನೋಡ್ತಾರೆ, ಸ್ಟಾಪ್ ಸ್ಟಾಪ್ ಅಂತ. ಬಟ್ ಎಲ್ಲಿವರೆಗೂ ಸ್ಟಾಪ್ ಆಗಲ್ವೋ ಆಗ ಅದು ಬೂಮ್ ಆಗುತ್ತೆ.
ಓಕೆ.
ಒಂದು ದೊಡ್ಡದಾಗಿ ಎಫೆಕ್ಟ್ ಆಗಾಗಲೇ ಅವ್ರಿಗೂ ಲೈಫಲ್ಲಿ ಅರ್ಥ ಆಗುವಂಥದ್ದು. ಯಾವಾಗ ಇದನ್ನೆಲ್ಲ ಸ್ಟಾಪ್ ಮಾಡ್ತಾರೋ ಮನಿ ಅಬಂಡನ್ಸು ಅಷ್ಟೇ ಅಷ್ಟೇ ಸುಲಭವಾಗಿ ಅಷ್ಟೇ ಎಫೆಕ್ಟಿವ್ ಆಗಿ ಫ್ಲೋ ಆಗುತ್ತೆ.
ಹ್ಮ್ ಓಕೆ.
ಸೊ ಕರ್ಮ, ಮನಿ, ಡಿಸಿಪ್ಲಿನ್ ಇವೆಲ್ಲನೂ ಇಂಟರ್ ರಿಲೇಟೆಡ್ ಆಗಿರುತ್ತೆ. ನಾವು ಒಂದನ್ನು ಫಾಲೋ ಮಾಡೋಕ್ಕೆ ಹೋದಾಗ ಎಲ್ಲನೂ ಫಾಲೋ ಮಾಡ್ತೀವಿ. ಒಂದನ್ನು ಡಿಸ್ ಡಿಸ್ಲೈಕ್ ಮಾಡೋದು ಅಥವಾ ಒಂದನ್ನು ಡಿಸ್ಕನೆಕ್ಟ್ ಮಾಡೋದು, ಒಂದಕ್ಕೆ ಚೀಟ್ ಮಾಡಿದ್ರೆ ಇವೂ ಎಲ್ಲನೂ ಚೀಟ್ ಆಗುತ್ತೆ, ಇವು ಎಲ್ಲ ಡಿಸ್ಕನೆಕ್ಟ್ ಆಗುತ್ತೆ.
ಹ್ಮ್ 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 ಓಕೆ. ಸೊ ಲೈಫಲ್ಲಿ ಈಗ ಒಳ್ಳೆ ಕರ್ಮಗಳನ್ನು ಮಾಡೋದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ?
ಒಬ್ಬ ಮನುಷ್ಯನ ಅವ್ರನ್ನ ಗುರುತಿಸೋದು, ನಾವಾಗಲೇ ಹೇಳ್ದಾಗೆ ಒಬ್ಬ ಮನುಷ್ಯನ ಒಬ್ಬರು ಗುರುತಿಸೋದು ಅವರ ಕರ್ಮಗಳಿಂದಾನೆ. ಅವರು ಏನು ಕೆಲಸ ಮಾಡ್ತಿದ್ದಾರೆ, ಅವರ ವ್ಯಕ್ತಿತ್ವ ಏನು, ಅವರ ಅಸ್ತಿತ್ವ ಏನು, ನಮ್ಮ ಸಮಾಜದಲ್ಲಿ ನಮ್ಮನ್ನು ಗುರುತಿಸೋದೇ ಅದರಿಂದ. ನಾವೇನು ಕೆಲಸ ಮಾಡ್ತಾಯಿದ್ದೀವಿ, ಯಾವ ಥರ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮಿಂದ ಯಾರಿಗಾದ್ರೂ ಒಳ್ಳೇದಾಗ್ತಾ ಇದೆಯಾ, ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆಯಾ, ಅಥವಾ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಾಯಿದ್ದೀವಿ, ಇದರಿಂದನೇ ಜನ ಗುರುತಿಸೋದು. ಫಸ್ಟು ನೀವು ಯಾರನ್ನೇ ಮೀಟ್ ಮಾಡಿದ್ರು ಏನು ಕೇಳ್ತೀರಾ, ಏನು ಮಾಡ್ತಾ ಇದ್ದೀರಾ ಅಂತಲೇ ಕೇಳೋದು. ಸೊ ಅವರ ಒಂದು ಕರ್ಮದಿಂದನೇ ನಾವು ಅವ್ರನ್ನ ಗುರುತಿಸ್ ಗುರುತಿಸ್ತೀವಿ. ಅದೇ ರೀತಿ ಒಳ್ಳೆ ಕರ್ಮಗಳು ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಯಾಕಂದರೆ ನಿಮ್ಮ ಐಡೆಂಟಿಟಿ ಬರೋದೇ ನಿಮ್ಮ ಕರ್ಮದಿಂದ, ನಿಮ್ಮ ಆ್ಯಕ್ಷನ್ಸಿಂದ, ನಿಮ್ಮ ಡೂಯಿಂಗ್ಸಿಂದ.
ಹ್ಮ್
ಸೊ ಯಾವಾಗ ನಾವು ಈ ಒಂದು ಸಮಾಜದಲ್ಲಿದ್ದೀವಿ, ನಮಗೆ ಬಹಳಷ್ಟು ಸುತ್ತಮುತ್ತ ಬಹಳಷ್ಟು ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇರುತ್ತೆ.
ಸಣ್ಣ ಪುಟ್ಟ ಕೋಪ ತಾಪ ಎಲ್ಲದರಿಂದನೂ ಇನ್ಫ್ಲುಯೆನ್ಸ್ ಆಗ್ತೀವಿ, ಸೋಷಿಯಲ್ ಬಿಲೀಫ್ಸಿಂದ ಇನ್ಫ್ಲುಯೆನ್ಸ್ ಆಗ್ತೀವಿ. ಅದು ನಮ್ಮ ಕ್ಯಾರೆಕ್ಟರನ್ನು ಸಹ ಡಿಸೈಡ್ ಮಾಡುತ್ತೆ. Karma leads to action.
ಹ್ಮ್ ಹ್ಮ್ ಹ್ಮ್
ನಮ್ಮ ಕ್ಯಾರೆಕ್ಟರಿಸ್ಟಿಕ್ಸ್, ನಮ್ಮ doings leads to our action.
Okay.
Emotions build ಆಗುತ್ತೆ ಇದರಿಂದ ಅಲ್ವಾ? ಈಗ ನಾವೇನು ಕರ್ಮ ಮಾಡ್ತಾ ಇದ್ದೀವಿ ಅದ್ರ ಮೇಲೇ ನಮ್ಮ ಎಮೋಷನ್ಸ್ ಇರುತ್ತೆ, ನಮ್ಮ ಎಮೋಷನ್ಸ್ ಮೇಲೆ ನಮ್ಮ ಕರ್ಮ ಇರುತ್ತೆ. ಇದು ಸಹ ಇಂಟರ್ಲಿಂಕ್ಡ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
Emotion leads to karmic energy also. ಅಂದರೆ ನಾವು ಏನು ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ ಅದು ಕಾರ್ಮಿಕ್ ಎನರ್ಜಿ ಅಂತಲೂ ಕರಿತೀವಿ.
ಹ್ಮ್ ಹ್ಮ್
ನಮ್ಮ ಕೆಲಸಗಳು ಏನಿದೆ ಅದನ್ನು ಕಾರ್ಮಿಕ್ ಎನರ್ಜಿ ಅಂದರೆ ನಾವು ಯಾವ ಥರದ ಕೆಲಸಗಳು ಮಾಡ್ತಾ ಇದ್ದೀವಿ ಅದಕ್ಕೆ ಒಂದು ಎನರ್ಜಿ ಕೊಡ್ತೀವಿ ನಾವು ಅಲ್ವಾ? ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅದಕ್ಕೊಂದು ಎನರ್ಜಿ ಅಂತ ಕೊಡ್ತೀವಿ. That is called karmic energy. So ನಿಮ್ಮ ಕಾರ್ಮಿಕ್ ಎನರ್ಜಿ ಎಷ್ಟು ಪ್ಯೂರ್ ಆಗಿದೆ, ನಿಮ್ಮ ಒಂದು ಕೆಲಸ ಏನು ಮಾಡ್ತಾ ಇದ್ದೀರಾ ಅದು ಎಷ್ಟು ಪ್ಯೂರಿಟಿನಲ್ಲಿದೆ.
ಓಕೆ.
ಆದ್ದರಿಂದ ನಾವು ಎಷ್ಟೇ ಏನೇ ಕೆಲಸ ಮಾಡಿದ್ರೂ ಒಂದು ಪ್ಯೂರಿಟಿಯಿಂದ ಮಾಡೋದು ಅಷ್ಟೇ ಉತ್ ಅಷ್ಟೇ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಒಳ್ಳೆ ಕರ್ಮಗಳನ್ನು ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಫ್ಯೂಚರ್ ನಮ್ಮ ಕೈಯಲ್ಲಿದೆ. ಮತ್ತು ಈ ಕಾರ್ಮಿಕ್ ಎನರ್ಜಿ ಸ್ಟ್ಯಾಗ್ನೆಂಟ್ ಆಗಲ್ಲ, ಅದು ರಿಪ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವ ನಿಮ್ಮ ಕ್ಯಾರೆಕ್ಟರಿಸ್ಟಿಕ್ಸಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ ನಿಮ್ಮ ಕಾರ್ಮಿಕ್ ಎನರ್ಜಿ ಚೇಂಜ್ ಆಗ್ತಾ ಇರುತ್ತೆ.
ಓಕೆ.
ನಿಮ್ಮ ಎಮೋಷನ್ಸ್ ಯಾವ ಥರ ಇದೆ ಅದ್ರ ಮೇಲೆ ಕಾರ್ಮಿಕ್ ಎನರ್ಜಿ ಚೇಂಜ್ ಆಗ್ತಾ ಇರುತ್ತೆ. ನೀವು ತುಂಬ ಖುಷಿಯಾಗಿದ್ದಾಗ ಒಳ್ಳೆ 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 ಕೆಲಸಗಳನ್ನು ಮಾಡ್ತೀರಾ ಅಲ್ವಾ?
ಹ್ಮ್
ಅದೇ ಸ್ವಲ್ಪ ಡಿಪ್ರೆಸ್ ಆದ್ರಿಂದಾಗ ಯಾರ ಜೊತೆನೂ ಮಾತಾಡಲ್ಲ, ಯಾರ ಮೇಲೇನೋ ಕೋಪ ಮಾಡ್ಕೊಳ್ಳೋದು, ಯಾರ ಮೇಲೇನೋ ದ್ವೇಷ ಸಾಧಿಸೋದು, ಇದೆಲ್ಲನೂ ಕಂಟಿನ್ಯೂ ಆಗುತ್ತೆ. ಅಲ್ಲಿಗೆ ನೀವು ಯಾರನ್ನೋ ಕೋಪ ಮಾಡಿಕೊಂಡು ಯಾರನ್ನೋ ದ್ವೇಷ ಮಾಡಿದಾಗ ಅಲ್ಲೂ ಕಾರ್ಮಿಕ್ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಓಕೆ.
ಅದು ಸಹ ನಿಮ್ಮ ಫ್ಯೂಚರಲ್ಲಿ ನಿಮಗೆ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ಒಳ್ಳೆ ಕಾರ್ಯಗಳನ್ನು ಮಾಡೋದು, ಒಳ್ಳೆ ಥಾಟ್ಸನ್ನು ಇಟ್ಕೊಳ್ಳೋದು, ಪಾಸಿಟಿವ್ ಥಿಂಕಿಂಗನ್ನು ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ. ಈಗ ಕಾರ್ಮಿಕ್ ಎನರ್ಜಿ ಬಗ್ಗೆ ಹೇಳ್ತಾ ಇದ್ದೀರಿ. ಒಬ್ಬರ ಕಾರ್ಮಿಕ್ ಎನರ್ಜಿ ಪ್ಯೂರ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಹೇಗೆ ಗುರುತಿಸಬಹುದು?
ಅವರ ಆ್ಯಟಿಟ್ಯೂಡಲ್ಲೇ ಗೊತ್ತಾಗುತ್ತೆ ಅವರು ನಿಮ್ಮ ಜೊತೆ ಯಾವ ಥರ ಮಾತಾಡ್ತಿದ್ದಾರೆ.
ಓಕೆ.
ಶುಗರ್ ಕೋಟಿಂಗು ಗೊತ್ತಾಗೋಗುತ್ತೆ, ಪ್ಯೂರಿಟಿನೂ ಗೊತ್ತಾಗೋಗುತ್ತೆ.
ಹ್ಮ್ ಹ್ಮ್
ಯಾರು ತುಂಬ ಶುಗರ್ ಕೋಟಿಂಗಾಗಿ ಮಾತಾಡ್ತಿದ್ದಾರೆ, ಬೆ ಹಿಂದೆಯಿಂದ ಬೆಣ್ಣೆ ಸವರ್ತಿದ್ದಾರೆ, ಮತ್ತೊಂದು ಕಡೆ ಹೋಗಿ ಇನ್ನೊಂದು ಥರ ಮಾತಾಡ್ತಾರೆ, ಇದರಲ್ಲೇ ಗೊತ್ತಾಗೋಗ್ಬಿಡುತ್ತೆ. ಕಾರ್ಮಿಕ್ ಎನರ್ಜಿ ಯಾರು ಅವರ ಸ್ವಂತ ಒಂದು ಬುದ್ಧಿಯಿಂದ ಕೆ ಕೆಲಸಗಳನ್ನು ಮಾಡ್ತಾರೋ ಅಲ್ಲಿ ಕಾರ್ಮಿಕ್ ಎನರ್ಜಿ ಪ್ಯೂರಿಟಿ ಆಗಿರುತ್ತೆ. ಒಬ್ಬರಿಂದ ಕೆಲಸ ಸಾಧಿಸೋಕ್ಕೋಸ್ಕರ ಅವ್ರ ಹತ್ರ ಹೋಗಿ ಬೆಟರಿಂಗ್ ಮಾಡೋದು that is not a good karmic energy. ಈ ಥರದ್ರಲ್ಲಿ ನೀವು ಅದನ್ನು ಆರಾಮಾಗಿ ಕಂಡುಹಿಡಿದು ಬಿಡ್ಬೋದು. ಇವ್ರು ಯಾವ ರೀತಿ ಒಂದು ಸಲ ಸೋಲ್ತೀವ ಅಥವಾ ಒಂದು ಸಲ ಮೋಸ ಹೋಗ್ತೀವ, ಎರಡನೇ ಸಲ ಗೊತ್ತೇ ಆಗೋಗುತ್ತೆ ಅವ್ರು ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹೌದು. ಹ್ಮ್ ಹ್ಮ್ ಹ್ಮ್
ಈ ರೀತಿಯಾದಂಥ ಸನ್ನಿವೇಶಗಳಲ್ಲಿ ಯಾರ ಕಾರ್ಮಿಕ್ ಎನರ್ಜಿ ಪ್ಯೂರ್ ಆಗಿದೆ, ಯಾರು ತಮ್ಮ ಒಂದು ಇಂಟೆನ್ಷನ್ಸ್ಗೋಸ್ಕರ ಒಬ್ಬರನ್ನ ಯೂಸ್ ಮಾಡ್ಕೋತಾ ಇದ್ದಾರೆ, ಇದರಲ್ಲಿ ಗೊತ್ತಾಗೋಗುತ್ತೆ.
ಓಕೆ. ಸೊ ಹಾಗಾದ್ರೆ ಒಬ್ಬರ ಲೈಫಲ್ಲಿ ಈ ಕರ್ಮ ಅನ್ನೋದು ನಿಜವಾಗ್ಲೂ ಒಂದು ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ಅಂತ ಹೇಳ್ತೀರಾ? ಅಂದರೆ ಇದರಿಂದ ನಮ್ಮ ಲೈಫ್ಗೆ ಎಫೆಕ್ಟ್ ಆಗುತ್ತಾ ಸಾಕಷ್ಟು ರೀತಿಯಲ್ಲಿ ಅಂತ?
Life itself karma.
Okay.
ನಾವು ಹುಟ್ಟಿರೋದೇ ನಮ್ಮ ಕರ್ಮಗಳನ್ನು ತೀರಿಸ್ಕೊಳ್ಳೋಕ್ಕೆ. ನಾವು ಫಸ್ಟ್ ಡೇ ನಾವು ಡಿಸೈಡ್ ಮಾಡಿದಾಗ ಮಾತಾಡ್ತಾ ಇರಬೇಕಾದ್ರೆ ಹೇಳಿದ್ವಿ, ಬುದ್ಧ ಭಗವಾನವರು ಹೊರಟಿದ್ದೆ ಕರ್ಮನ ಕಂಡಿಡಿಯೋಕ್ಕೆ. ಅಂದರೆ ಯಾಕೆ ಮನುಷ್ಯ ಅನ್ನೋನು ಹುಟ್ಟು ಸಾವಿನ ಮಧ್ಯೆ ಸಿಗಾಕೊಂಡಿದ್ದಾನೆ ಅಂತ ಹುಡ್ಕೊಂಡು ಹೊರಟ್ರು. ಅವ್ರಿಗೆ ಸಿಕ್ಕಿದ್ದೇ ಈ ಕರ್ಮ.
ಹ್ಮ್ ಹ್ಮ್
ಈ ಕರ್ಮಗಳಿಂದ ಮನುಷ್ಯ ಹುಟ್ಟು ಸಾವಿನ ಮಧ್ಯೆ ಸಿಗಾಕೊಂಡಿದ್ದಾನೆ. ಈ ಕರ್ಮಗಳನ್ನು ಅನುಭವಿಸ ಅನುಭವಿಸೋಕ್ಕೋಸ್ಕರ ಹುಟ್ಟು ಸಾವಿನ ಮಧ್ಯೆ ಸಿಗಾಕೊಂಡಿರೋದು. ತನ್ನ ಕರ್ಮಗಳನ್ನು ನಾ ತಾನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರನೇ ಹುಟ್ಟು ಸಾವಿನ ಮಧ್ಯೆ ಸಿಗಾಕೊಂಡಿರೋದು. Life itself is a karma. ಲೈಫಲ್ಲಿ ಕರ್ಮ ಇಲ್ಲ.
ಓಕೆ. ಸೊ
ಸೊ ನಾವು ಅದನ್ನು ಪರಿಪಾಲನೆ ಮಾಡಬೇಕಾಗಿರೋದು ನಮ್ಮ ಕೈಯಲ್ಲಿದೆ. ಎಲ್ಲಿವರೆಗೂ ತಿಳಿಯಲು ಅಲ್ಲಿವರೆಗೂ ಓಕೆ. ನಾವು ಫಸ್ಟ್ ಡೇಯಿಂದನೂ ಇದನ್ನು ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ತಿಳ್ಕೊಂಡ್ಮೇಲಾದರೂ ಅಟ್ಲೀಸ್ಟು ಎಫರ್ಟ್ಸ್ ಹಾಕಿ ಕಾನ್ಷಿಯಸ್ ಆಗಿ ಲೈಫಲ್ಲಿ ಒಂದು ಒಳ್ಳೆ ಕರ್ಮಗಳನ್ನು ಮಾಡೋದು ಇಂಪಾರ್ಟೆಂಟ್.
ಓಕೆ, ಕರ್ಮನೇ ಲೈಫು, ಲೈಫಲ್ಲಿ ಕರ್ಮ ಬರಲ್ಲ ಅಂತ ಹೇಳ್ತಾ ಇದ್ದೀರಾ. ಓಕೆ, ಸೊ ನಾವಿವಾಗ ಬೇರೆ ಬೇರೆ ರೀತಿ ವ್ಯಕ್ತಿಗಳನ್ನ ನಮ್ಮ ಲೈಫಲ್ಲಿ ಮೀಟ್ ಮಾಡ್ತೀವಿ. ಒಬ್ಬರಿಂದ ನಮಗೆ ಒಳ್ಳೇದಾಗ್ಬೋದು, ಇನ್ನು ಕ ಹಲವರಿಂದ ಕೆಟ್ಟದಾಗ್ಬೋದು. ಇದಕ್ಕೆಲ್ಲ ಕಾರಣ ನಮ್ಮ ಕರ್ಮನೇನಾ? ಅಂದರೆ ಯಾರನ್ನಾರು ಮೀಟ್ ಮಾಡೋದಕ್ಕೂ ನಮ್ಮ ಕರ್ಮನೇ ಕಾರಣನ?
ಇದಕ್ಕೆ ನಿಮಗೊಂದು ಕೇಸ್ ಸ್ಟಡಿನ ಹೇಳ್ತೀನಿ.
ಹ್ಮ್
ಒಂದು ಒಬ್ಬರು ಲೇಡಿಯವರು ನಮ್ಮ ಹತ್ರ ಬಂದಿದ್ದರು. ಆ್ಯಕ್ಚುಲಿ ಅವ್ರಿಗೆ ಡಿವೋರ್ಸ್ ಆಗಬೇಕಿತ್ತು.
ಓಕೆ.
ಅವರು ಡಿಸೈಡ್ ಮಾಡಿರಲಿಲ್ಲ ಅದನ್ನು. ಅದು ಒನ್ ಸೈಡ್ ಡಿಸಿಷನ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅಂದರೆ ಅವ್ರ ಹಸ್ಬೆಂಡು ಆಕೆಗೆ ಡಿವೋರ್ಸ್ ಕೊಟ್ಟು ಡಿವೋರ್ಸ್ ಕೊಡ್ತೀನಿ ಅಂತಲೂ ಡೈರೆಕ್ಟಾಗಿ ಹೇಳಿಲ್ಲ. They want to get separate. ಅವ್ರು ಹೇಳಿದ್ದು I want to get separate ಅಂತ. ಆ ಆ ಪರ್ಸನ್ ಬಂದು ಅಮೇರಿಕಾದಲ್ಲಿದ್ದಾರೆ, ಈಕೆ ಬಂದು ಇಂಡಿಯಾದಲ್ಲಿದ್ದಾರೆ. ಸೊ ಅವ್ರು ಯಾವಾಗ will get separate ಅಂದಾಗಲೂ ಅವ್ರು ಮೈ ಬ್ಯಾಂಗ್ಳೂರ್ಗೆ ರಿಟರ್ನ್ ಬಂದುಬಿಟ್ಟಿದ್ದಾರೆ. ಅವ್ರಿಗೆ ಸೆಕೆಂಡ್ ಮ್ಯಾರೇಜ್, ಆ್ಯಕ್ಚುಲಿ ಇಬ್ಬರದು ಸೆಕೆಂಡ್ ಮ್ಯಾರೇಜು.
ಹ್ಮ್ ಹ್ಮ್
ಆ ಹಸ್ಬೆಂಡ್ಗೆ ಒಬ್ಬ ಗಂಡು ಮಗು ಇದೆ. ಈಕೆಗೆ ತನ್ನ ಹಸ್ಬೆಂಡ್ನ ಕಳ್ಕೊಳ್ಳೋದಕ್ಕಿಂತ ಆ ಮಗುನ ಕಳ್ಕೊಳ್ಳೋದು ಬಹಳ ನೋವಾಗ್ತಿದೆ. ಸೊ ಆ ಅವರು ನಮ್ಮನ್ನು ಕೇಳಿದ್ರು, ಈ ಥರ ತುಂಬ ಪೇಯ್ನ್ ಆಗ್ತಿದೆ, ರಿಲೇಷನ್ ಏನು, ನನ್ಗೆ ಯಾ ಯಾಕೋಸ್ಕರ ಅವ್ರನ್ನ ಕನೆಕ್ಟ್ ಆದೆ ನಾನು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ನಮ್ಮದು ಸ್ವಲ್ಪ ಕೆಲವೊಂದು ಟೆಕ್ನಿಕ್ಸ್ ಇದೆ, ಸೆಲ್ಫ್ ಟ್ರಾನ್ಸ್ ಅಂತ ಹೇಳ್ತೀವಿ. Hypnotherapy ಬೇರೆ, ಸೆಲ್ಫ್ ಟ್ರಾನ್ಸ್ ಬೇರೆ.
ಹ್ಮ್ ಹ್ಮ್
ಸೊ ನಾನು ಸೆಲ್ಫ್ ಟ್ರಾನ್ಸ್ಗೆ ಹೋಗಿ ಚೆಕ್ ಮಾಡಿದಾಗ ಅವರ ಒಂದು ಪಾಸ್ಟ್ ಲೈಫ್ ಕನೆಕ್ಟಿವಿಟಿ ಇತ್ತು ಆ ಮಗುದು ಮತ್ತು ಈಕೆದು, ಈ ಲೇಡಿದು.
ಹ್ಮ್
ಆ ಹೆಂಗಸು ಲ ಪಾಸ್ಟ್ ಲೈಫಲ್ಲಿ ತನಗೆ ಮಕ್ಕಳಿಲ್ಲ ಅಂತ ಹೇಳಿ ಈ ಮಗುನ ದತ್ತು ತಗೊಂಡಿರ್ತಾರೆ.
ಹ್ಮ್
ಬಟ್ ಅವ್ರ ಮನೇಲಿ ಎಲ್ಲರೂ ವಿರುದ್ಧವಾಗಿರ್ತಾರೆ ಅದಕ್ಕೆ.
ಹ್ಮ್ ಹ್ಮ್
ಆ ವಿರುದ್ಧವಾಗಿದ್ದಾಗ ಏನಾಗುತ್ತೆ, ಮಗು ಬೇಡ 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 ಅಂತ ಹೇಳಿದಾಗ ಆ ಒಂದು ಎನರ್ಜಿ ಏನಾಗುತ್ತೆ, ಹೋಲ್ ಫ್ಯಾಮಿಲಿ ಆಕ್ಸಿಡೆಂಟಲ್ಲಿ ತೀರೋಗ್ಬಿಡುತ್ತೆ. ತಗೊಂಡು ಇನ್ನೂ ಕೆಲವು ತಿಂಗಳುಗಳು ಆಗಿರಲ್ಲ ಅಟ್ಯಾಚ್ಮೆಂಟ್.
ಅಂದರೆ ಇನ್ಕ್ಲೂಡಿಂಗ್ ಆ ಮಗು ಮತ್ತು ಆ ತಾಯಿ.
ಮಗು, ತಾಯಿ, ಅತ್ತೆ, ಗಂಡ ಎಲ್ಲರೂ, ಎಂಟೈರ್ ಫ್ಯಾಮಿಲಿ.
ಓಕೆ.
ಸೊ ಅಲ್ಲಿ ಏನಾಯಿತು, ಅಲ್ಲಿ ಕನೆಕ್ಷನ್ ಬಿಟ್ಟೋಯ್ತು. ಸೊ ಈ ಮೈಂಡಲ್ಲಿ ಏನಿತ್ತು, ಇನ್ನೂ ಆ ಮಗು ಜೊತೆ ಜೀವನ ಮಾಡಬೇಕಿತ್ತು ಅನ್ನೋ ಒಂದು ಆಸೆ ಈ ತಾಯಿಗಿತ್ತು.
ಹ್ಮ್
ಈ ಲೈಫಲ್ಲಿ ಆ ಮಗು ಮತ್ತೊಂದು ಮುಖಾಂತರ ಇವ್ರನ್ನ ಭೇಟಿ ಮಾಡ್ತು.
ಸೊ ಇದು ಬಹಳ ಇಂಪಾರ್ಟೆಂಟ್ ಲೈಫಲ್ಲಿ.
ಹ್ಮ್ ಹ್ಮ್.
ನಮ್ಮ ಲೈಫಲ್ಲಿ ಯಾರೇ ಬಂದರೂ ಅದಕ್ಕೆ ಅದು ಕೋ ಇನ್ಸಿಡೆಂಟ್ ಅಲ್ಲ, ಒಬ್ಬ ಒಂದಲ್ಲ ಒಂದು ರೀತಿ ನಮಗೆ ಅವ್ರ ಜೊತೆ ಕನೆಕ್ಷನ್ ಇದ್ದೇ ಇರುತ್ತೆ.
ಹ್ಮ್.
ಸೊ ನಾವು ಆದಷ್ಟು ಅದನ್ನು ಚೆಕ್ ಮಾಡೋಕ್ಕೆ ಹೋಗಲ್ಲ. ತೀರಾ ಇಂಪಾರ್ಟೆಂಟ್ ಬೇಕೇ ಬೇಕು, ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ ಅಥವಾ ಕನೆಕ್ಷನ್ ತುಂಬ ಇದೆ, ಯಾಕೆ ಏನು ಅಂತ ತಿಳ್ಕೊಳಕ್ಕೆ ಮಾತ್ರನೇ.
ಹ್ಮ್.
ಸುಮ್ಮ ಸುಮ್ಮನೆ ಅಂತೂ ನಮಗೂ ಇವ್ರಿಗೂ ಕನೆಕ್ಷನ್ ಏನು ಆ ಥರ ಎಲ್ಲ ಚೆಕ್ ಮಾಡಲ್ಲ. ಅದರಿಂದ ಏನಾದರೂ ಔಟ್ಪುಟ್ ಇದ್ದರೆ ಮಾತ್ರನೇ ಅದನ್ನು ಚೆಕ್ ಮಾಡ್ತೀವಿ. ಸೊ ಈ ಥರ ಆ ಲೇಡಿಗೂ ಆ ಮಗು ಕನೆಕ್ಷನ್ ಇದ್ದಿದ್ದರಿಂದ ಈ ಲೈಫಲ್ಲಿ ಇನ್ನೊಂದು ದಾರಿ ಮುಖಾಂತರ, ಎರಡನೇ ಮ್ಯಾರೇಜ್ ಮುಖಾಂತರ ಆ ಮಗುನ ಕನೆಕ್ಟ್ ಆಗಿ ಅಟ್ಲೀಸ್ಟ್ ಸ್ವಲ್ಪ ವರ್ಷ ಆದರೂ ಆ ಮಗುಗೆ ಪ್ರೀತಿ ಸಿಕ್ತು, ಇವ್ರಿಗೂ ಆ ಮಗುವಿಂದ ಪ್ರೀತಿ ಸಿಕ್ತು. ಈ ಥರ.
ಓಕೆ.
ಸೊ ನಾವು ಹೇಳೋದು ಅದೇನೆ, ಯಾರೇ ಬಂದರೂ ನಮ್ಮ ಜೀವನದಲ್ಲಿ ಒಂದು ಪಾಠ ಕಲಿಸಿ ಹೋಗ್ತಾರೆ ಅಥವಾ ನಮ್ಮ ಜೀವನದಲ್ಲಿ ಕೊನೆಯವರೆಗೂ ನಮ್ಮ ಜೊತೆ ಇದ್ದು ಹೋಗ್ತಾರೆ. ಎರಡೇ ಕಾರಣಕ್ಕೆ ಪ್ರ ಜನಗಳು ನಮ್ಮ ಜೀವನದಲ್ಲಿ ಬರೋದು. ಅದು ನಮ್ಮ ಕೈಯಲ್ಲೂ ಇರುತ್ತೆ, ಅವ್ರ ಕೈಯಲ್ಲೂ ಇರುತ್ತೆ, ಯಾರನ್ನ ಹೆಂಗೆ ಉಳಿಸ್ಕೋಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದಕ್ಕೂ ನಾವು ಬೇರೆಯವ್ರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಅವರೇ ಬಂದರು ಅವರೇ ಹೋದರು, ಅವ್ರಿಷ್ಟ, ಅವ್ರೇನಾದರೂ ಮಾಡ್ಕೊಳ್ಳಿ ಅಂತ.
ಹ್ಮ್.
ನಮಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಎಲ್ಲಾದರೂ ಮಿಸ್ ಮ್ಯಾಚ್ ಆದಾಗ, ಡಿಸ್ಕನೆಕ್ಟ್ ಆದಾಗ ನಾವು ಸ್ವಲ್ಪ ಟ್ರೈ ಮಾಡಬೇಕು ಅದನ್ನು ಪ್ಯಾಚಪ್ ಮಾಡೋಕ್ಕೆ. ಯಾವತ್ತೂ ಯಾರನ್ನೂ ನೆಗೆಟಿವ್ ಆಗಿ ಹೇಟ್ ಮಾಡೋದಾಗಲಿ, ಅಸೂಯೆ ಪಡೋದಾಗಲಿ, ಅವ್ರ ಮೇಲೆ ದ್ವೇಷ ಸಾಧಿಸೋದಾಗಲಿ ಮಾಡೋಕ್ಕೆ ಹೋಗಬಾರ್ದು.
ಓಕೆ.
ಯಾಕಂದರೆ ಅವ್ರು ನಮ್ಮ ಲೈಫಲ್ಲಿ ಬರೋದಕ್ಕೆ ಒಂದಲ್ಲ ಒಂದು ಕಾರಣ ಇರುತ್ತೆ. ಪಾಸ್ಟ್ ಲೈಫಲ್ಲಿ ಡಿಸ್ಕನೆಕ್ಟ್ ಆಗಿದ್ದಕ್ಕೆ ಈ ಲೈಫಲ್ಲಿ ಬರ್ತಿದ್ದಾರೆ, ಈ ಲೈಫಲ್ಲೂ ಡಿಸ್ಕನೆಕ್ಟ್ ಆದರೆ ಇನ್ನೊಂದು ಲೈಫಲ್ಲೇ ಬರ್ತಾರೆ. ಪ್ರತಿ ಜನ್ಮದಲ್ಲೂ ಒಬ್ಬರನ್ನೇ ಇಟ್ಕೊಂಡು ಎಷ್ಟು ಅಂತ ಸಾಧಿಸ್ತೀರಾ? ಬೇರೆ ಲೈಫೇ ಇಲ್ವಾ? ಬೇರೆ ಎಕ್ಸ್ಪೀರಿಯನ್ಸೇ ಬೇಡವಾ ಲೈಫಲ್ಲಿ? ಈವನ್ ನಾವು ಕೆಲವೊಂದು ಸಲ Hypnotherapy ಮಾಡಬೇಕಾದ್ರೂ ತುಂಬ ಜನ ಕೇಳ್ಕೊತಾರೆ, ಅಂದರೆ ಈ ಮುಗ್ಧರು ಮತ್ತು ಅವ್ರಿಗೆ ಲೈಫ್ ಬಗ್ಗೆ ಏನೂ ಗೊತ್ತಿಲ್ಲದಿದ್ದಾಗ ನಮ್ಮ ಅಪ್ಪ ಅಮ್ಮನೇ ಇನ್ನೊಂದು ಜನ್ಮದಲ್ಲಿ ನಮ್ಗೆ ಅಪ್ಪ ಅಮ್ಮ ಆಗಿ ಹುಟ್ಟಬೇಕು, ಅದನ್ನು ಫೀಡ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಬಟ್ ಸೋಲ್ಗೆ ಅದನ್ನೇ ರಿಪಿಟೇಟಿವ್ ಮಾಡೋದು ತಪ್ಪು.
ಹ್ಮ್ ಹ್ಮ್ ಹ್ಮ್.
ಹೊಸ ಹೊಸ ಎಕ್ಸ್ಪೀರಿಯನ್ಸನ್ನು ಮಾಡೋದನ್ನು ಹೇಳ್ಕೊಡ್ಬೇಕು ಸೋಲ್ಗೆ. ನಾವು ಲೈಫಲ್ಲಿ ಪ್ರತಿಯೊಂದನ್ನು ಹೊಸದಾಗಿ ಎಕ್ಸ್ಪೀರಿಯನ್ಸ್ ಮಾಡೋದನ್ನು ಹೇಳ್ಕೊಡ್ಬೇಕಾಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಈಗ ನೀವು ಜನ್ಮದ ಬಗ್ಗೆ ಹೇಳ್ತಾ ಇದ್ರಿ, ಅಂದ್ರೆ ನೆಕ್ಸ್ಟ್ ಜನ್ಮಕ್ಕೂ ಇವರೇ ನಮ್ಮ ಪೇರೆಂಟ್ಸ್ ಆಗಲಿ ಅಂತ. ಸೊ ನನಗೆ ಒಂದು ವಿಷಯ ಹೊಳಿತು, ಈಗ ಏಳೇಳು ಜನ್ಮಕ್ಕೂ ಒಬ್ಬರೇ ಗಂಡ ಆಗಬೇಕು ಅಂತ ಅನ್ಕೊಂತಾರಲ್ಲ, ಇದು ನಿಜವಾಗ್ಲೂ ಆಗುತ್ತಾ? ಲೈಕ್ ಏಳು ಜನ್ಮಕ್ಕೂ ಒಬ್ಬರನ್ನೇ ನಾವು ಗಂಡ ಆಗಿರ್ತಾರ ಅಂತ?
ಕೆಲವೊಂದು ವಿಚಾರಗಳಲ್ಲಿ ಅದು ಕರೆಕ್ಟ್ ಆಗಿರುತ್ತೆ. ಇವ ಈ ಜನ್ಮದಲ್ಲಿ ಏಳು ಜನ್ಮ ಅಂತ ಮತ್ತೆ ನೆಕ್ಸ್ಟ್ ಜನ್ಮದಲ್ಲೂ ಏಳು ಜನ್ಮ ಅಂತ ಅದು ಹಂಗಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಹ್ಮ್.
ಕೆಲವೊಂದು ಹತ್ರ ಅವ್ರ ಎಕ್ಸ್ಪೀರಿಯನ್ಸು ಬೇರೆ ಬೇರೆ ಥರ ಇರುತ್ತೆ. ಕೆಲವೊಂದು ಎಷ್ಟೋ ಲೈಫ್ಗಳು ಅದೇ ಜನ್ಮದಲ್ಲಿ ಡಿವೋರ್ಸ್ ಆಗಿರುತ್ತೆ ಅಲ್ವಾ? ಸೊ ಅಲ್ಲಿ ಅದು ಸಹ ಕರ್ಮಗಳ ಮೇಲೇ ರಿಲೇಟ್ ಆಗಿರುತ್ತೆ. ತುಂಬ ಒಂದು ಏನಂತೀವಿ, ಒಂದು ಪ್ಯೂರ್ ಆಫ್ ಲವ್ ಇದ್ದರೆ ಡೆಫಿನೆಟ್ ಆಗಿ ಆಗೇ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಎಕ್ಸಾಂಪಲ್ ನಮ್ಮ ಮೈಥಾಲಜಿನಲ್ಲಿ ನೋಡಿದ ಹಾಗೆ ನಮ್ಮ ರಾಮ ಸೀತೆ ಇರ್ಬೋದು ಅಥವಾ ವಿಷ್ಣು ಲಕ್ಷ್ಮಿ ಇರ್ಬೋದು, ಇವ್ರದ್ದೆಲ್ಲ ಆ ಒಂದು ಕ್ಯಾರಿ ಮಾಡ್ಕೊಂಡು ಬರ್ತಾ ಇರತ್ತೆ. ಸೊ ಇವ ಈ ಥರದ್ರಲ್ಲಿ ಕೆಲವೊಂದು ಕ್ಯಾರಿ ಆಗುತ್ತೆ, ಕೆಲವೊಂದು ಅವರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ಗಿರ್ಬೋದು, ಸೋಲ್ ಸ್ಕ್ರಿಪ್ಟ್ ಅಂತ ಏನು ಹೇಳ್ತೀವಿ ಅದರಿಂದ ಇರ್ಬೋದು, ಚೇಂಜಸ್ಸು ಆಗುತ್ತೆ. ಬಟ್ ಕಂಪ್ಲೀಟ್ಲಿ ಅದೊಂದು ಏನಂತೀವಿ ನಮ್ಮ ಒಂದು ಹಿಂದೂ ರೂಢಿ ಅಂತ ಹೇಳ್ಬೋದು, ಅಥವಾ ನಮ್ಮ ಒಂದು ನಮ್ಮ ಒಂದು ವಾಡಿಕೆ ಅಂತ ಹೇಳ್ಬೋದು, ಅಥವಾ ನಮ್ಮ ಒಂದು ಸೆಲ್ಫ್ ಇಂಟ್ರೆಸ್ಟ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಈ ಲೈಫಲ್ಲಿ ಅವರಿಂದ ಇಷ್ಟೊಂದೆಲ್ಲ ಎಕ್ಸ್ಪೀರಿಯನ್ಸ್ ಸಿಕ್ಕಿರೋದ್ರಿಂದ ಇನ್ನೊಂದು ಲೈಫಲ್ಲೂ ಇದೇ ಥರ ಪ್ರೀತಿ ಇರಲಿ ಅನ್ನೋ ಒಂದು ಪ್ಯೂರ್ ಆಫ್ ಮೈಂಡಿಂದ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಅದಾಗತ್ತೆ.
ಓಕೆ.
ಆ ಥರದ್ರಲ್ಲೂ ಇರುತ್ತೆ
ಇನ್ನು ದ್ವೇಷ ಸಾಧಿಸ್ತಿದ್ರೆ ಮತ್ತೆ ಮತ್ತೆ ಅವರು ಮುಂದಿನ ಜನ್ಮದಲ್ಲಿ ಬರ್ತಾರೆ ಅಂತ ಹೇಳಿದ್ರಿ. ಸೊ ಈಗ ಲೋವರ್ ಎಮೋಷನ್ಸ್ ಬಗ್ಗೆ ಹೇಳ್ತಾ ಇದ್ರಿ ನೀವು. ಈ ಥರ ಒಬ್ಬರ ಮೇಲೆ ದ್ವೇಷ ಸಾಧಿಸೋದು ಅಥವಾ ಒಬ್ಬರ ಮೇಲೆ ಕೋಪ ಇಟ್ಕೊಳ್ಳೋದು ಇದೆಲ್ಲ ಆದರೆ ಅದು ಅವರು ಮುಂದಿನ ಜನ್ಮದಲ್ಲಿ ಮತ್ತೆ ನಮ್ಮ ಲೈಫಲ್ಲಿ ಬರ್ತಾರಾ, ಲೈಕ್ ಸೇಮ್ ಎನರ್ಜೀಸ್ ತಗೊಂಡು?
ಖಂಡಿತವಾಗ್ಲೂ. ನಾವು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ವಿ ನೋಡಿ, ಯಾರನ್ನೇ ದ್ವೇಷ ಮಾಡಿದ್ರು ಅವರು ಮುಂದಿನ ಜನ್ಮದಲ್ಲಿ ನಮ್ಮ ಮಕ್ಕಳಾಗಿ ಹುಟ್ಟುತ್ತಾರೆ ಅಂತ.
ಹ್ಮ್
ಅದನ್ನು ವಿಷಿಯಸ್ ಸೈಕಲ್ ಅಂತ ಹೇಳ್ತೀವಿ.
ಓಕೆ.
ಓಕೆ, ಯಾಕಂದರೆ ಯಾವಾಗ ನಾವು ಒಬ್ಬರನ್ನ ದ್ವೇಷದಿಂದ ನೋಡ್ತೀವೋ ಅಂಥ ಟೈಮಲ್ಲಿ ಅವ್ರು ಯಾವಾಗ ಮುಂದಿನ ಜನ್ಮದಲ್ಲಿ ಮಕ್ಕಳಾಗಿ ಹುಟ್ಟುತ್ತಾರೋ ಅನ್ಎಕ್ಸ್ಪೆಕ್ಟೆಡ್ ಅನ್ ಅಂದರೆ ವಿಧಿನೇ ಇಲ್ಲ, ನೀವು ಅವ್ರನ್ನ ಪ್ರೀತಿಸಲೇಬೇಕು, ಆದ್ದರಿಂದ ಅವರು ಮಕ್ಕಳಾಗಿ ಹುಟ್ಟಿ ಬರ್ತಾರೆ ಅಂತ.
ಹ್ಮ್
ಅದಕ್ಕಿಂತ ಯಾ ಅದ್ರ ಇನ್ನೊಂದು ಕಾನ್ಸೆಪ್ಟ್ ಏನು ಅಂದರೆ, ಯಾರೊಬ್ಬರನ್ನು ನಾವು ದ್ವೇಷ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಓಕೆ, ಏನೇ ಒಂದು ರಿಲೇಷನ್ಶಿಪ್ಸ್ ಇದ್ದರೂ ಅದನ್ನು ಹೇಟ್ರೆಡ್ನೆಸ್ಸಿಗೆ ತೊಗೊಂಡೋಗೋದು ವರ್ತಲ್ಲ. ಎಲ್ಲ ರಿಲೇಷನ್ಶಿಪ್ಸ್ನ ಅಲ್ಲಿಂದ ಅಲ್ಲೇ ಕ್ಲಿಯರ್ ಮಾಡಿಕೊಂಡು ಒಂದು ಪ್ಯೂರಿಟಿಯಿಂದ ನಡ್ಸ್ಕೊಂಡು ಹೋಗೋದು ಬಹಳ ಮುಖ್ಯ ಆಗುತ್ತೆ. ಈವನ್ ನಾವು ಯಾರನ್ನು ಡೈಲಿ ಮೀಟ್ ಮಾಡ್ತೀವಿ, ಯಾರೊಬ್ಬರು ನಮ್ಮ ಜೀವನದಲ್ಲಿ ಬರ್ತಾರೆ, ಇವತ್ತು ನಮ್ಮ ಲೈಫಲ್ಲಿ ಇವ್ರು ಯಾಕೆ ಬಂದಿದ್ದಾರೆ, ಮೇ ಬಿ ನಾವು ನಮ್ಮ ಸ್ಪಿರಿಚುವಲ್ ವೇನಲ್ಲಿ ಥಿಂಕ್ ಮಾಡೋದು ಹೇಗೆ ಅಂದರೆ, ಯಾರೊಬ್ಬರನ್ನ ನಾವು ಇವತ್ತು ಮೀಟ್ ಮಾಡ್ತೀವಿ ಅಂದರೆ ಯೂನಿವರ್ಸ್ ಅವ್ರಿಗೆ ನಮ್ಮನ್ನು ಕಳಿಸ್ಕೊಟ್ಟಿದೆ, ಅವರಿಂದ ಏನೋ ಕಲಿಯೋದಿದೆ ಇವತ್ತು ನಮಗೆ, ಆದ್ದರಿಂದ ಯೂನಿವರ್ಸು ನಮಗೆ ಅವರನ್ನು ಕಳಿಸ್ಕೊಟ್ಟಿದೆ ಅಂತಲೇ ನಾವು ಥಿಂಕ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಡ್ಯಾಮೇಜಸ್ ಆಗ್ತಾ ಇರುತ್ತೆ, ಜನ ಬರ್ತಾರೆ ಹೋಗ್ತಾರೆ, ನಮ್ಮನ್ನು ಅಗ್ರಿ ಮಾಡ್ತಾರೆ ಅಗ್ರಿ ಮಾಡಲ್ಲ, ನಮಗೆ ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡಲ್ಲ, ಪ್ರತಿಯೊಂದು ನಡೆಯುತ್ತೆ. ಬಟ್ ಅದೇ ಒಂದು ಹೇಟೆಡ್ನೆಸ್ಸಲ್ಲಿ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಒಂದೇ ವೇ ಆಫ್ ಥಿಂಕಿಂಗಲ್ಲಿ, ನಿಮ್ಮದೇ ಆದ ವೇ ಆಫ್ ಥಿಂಕಿಂಗಲ್ಲಿ ಅವ್ರನ್ನ ನೋಡೋಕ್ಕೆ ಹೋಗಬಾರ್ದು. ಒಂದು ಸಲ ನಿಮ್ಮ ಝೋನಿಂದ ಆಚೆ ಬಂದು ಅವ್ರು ಏನು ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದಾಗ ನಿಮಗೆ ಅವ್ರ ಮೇಲೆ ಬರುವಂಥ ಹೇಟೆಡ್ನೆಸ್ ಬರಲ್ಲ.
ಓಕೆ.
ಯಾಕಂದರೆ first of all mind rejection ಮಾಡುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಯಾರೊಬ್ಬರೇ ಏನೇ ಫೀಡ್ಬ್ಯಾಕ್ ಕೊಟ್ಟರು ಸಡನ್ನಾಗಿ ಫೀಡ್ಬ್ಯಾಕ್ ತಗೊಳ್ಳಲ್ಲ, ಮೈಂಡು ರಿಜೆಕ್ಟ್ ಮಾಡುತ್ತೆ.
ಹ್ಮ್
ಆ ರಿಜೆಕ್ಷನಿಂದ ಆಚೆ ಬರಬೇಕು ಅಂದರೆ ನೀವು ನಿಮ್ಮ ಝೋನಿಂದ ಆಚೆ ಬಂದು ಆ ಪರ್ಸನನ್ನು ಅವರ ಪರ್ಸ್ಪೆಕ್ಟಿವ್ ವೇನಲ್ಲಿ ನೋಡಿದಾಗ ನಿಮಗೂ ಅದರಿಂದ ಅರ್ಥ ಆಗುತ್ತೆ. ಸಡನ್ನಾಗಿ ಅವ್ರು ಹೇಳಿದ ತಕ್ಷಣ ನನ್ನನ್ನು ಒಪ್ಕೊಂಡಿಲ್ವಾ, ನನ್ನ ಕೆಲಸ ಚೆನ್ನಾಗಿಲ್ವಾ, ನನ್ನನ್ನು ಅಂದ್ರ, ನಾನು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ನನಗಿಷ್ಟು ಹೆಸರಿದೆ, ಇದು ಮೈಂಡು, ಅದು ಸೆಲ್ಫ್ ಡಿಕ್ಲರೇಷನ್ ಬಂದ್ಬಿಟ್ಟಿರುತ್ತೆ.
ಓಕೆ.
ಅಂಥ ಟೈಮಲ್ಲಿ ಒಬ್ಬರು ನಮಗೆ ಈ ಫೀಡ್ಬ್ಯಾಕನ್ನು ಕೊಡ್ತಾ ಇದ್ದಾರೆ ಅಂದಾಗ ಮನಸ್ಸು ರಿಸೀವ್ ಮಾಡ್ಕೊಳ್ಳಲ್ಲ, ಮೈಂಡು ರಿಸೀವ್ ಮಾಡ್ಕೊಳ್ಳಲ್ಲ. ಆ ಟೈಮಲ್ಲಿ ಸ್ವಲ್ಪ ಕಾಮಾಗಿ ಕಾಮಾಗಿ ಅವ್ರು ಬಂದಿದ್ದಾರೆ ಅಂದರೆ ಏನೋ ಒಂದು ರೀಸನ್ ಇದೆ, ಪ್ರತಿಯೊಂದಕ್ಕೂ ಅಷ್ಟೇ, ಅವ್ರು ಬಂದಿದ್ದಾರೆ ಅಂದರೆ ಏನೋ ಒಂದು ರೀಸನ್ ಇದೆ, ಅದನ್ನು ಅರ್ಥ ಮಾಡಿಕೊಂಡು ಲೈಫಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ಬಹಳಷ್ಟು ಇದನ್ನೇ ನಾವು ಯೂನಿವರ್ಸಲ್ ಸಿಗ್ನಲ್ಸ್ ಅಂತಲೂ ಕರಿತೀವಿ.
ಹ್ಮ್ ಹ್ಮ್
ಯಾರೋ ಒಬ್ರು ಏನಕ್ಕೋ ಮೀಟ್ ಮಾಡಿದ್ದಾರೆ ಅಂದಾಗ ಅವರಿಂದ ಏನೋ ಒಂದು ಕಲಿಯೋದಿದೆ ಲೈಫಲ್ಲಿ, ಅವರಿಂದ ನಮ್ಗೇನೋ ಒಂದು ಬೆನಿಫಿಟ್ಸ್ ಅಂತಲೂ ಹೇಳ್ಬೋದು.
ಹ್ಮ್
ಸಾಕಷ್ಟು ಒಂದು ರಿಲೇಷನ್ಶಿಪ್ಸು ಜಸ್ಟ್ ಒಂದು ಮಾತಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ಬೆಳ್ಕೊಂಡು ಹೋಗುತ್ತೆ ಅಲ್ವಾ?
ಹೌದು.
ನೋಡಿದ್ದೀವಿ, ಒಂದು ದೊಡ್ಡ ದೊಡ್ಡ ಬಿಸ್ನೆಸ್ಗಳೇ ಸ್ಟಾರ್ಟ್ ಮಾಡ್ತಾರೆ, ದೊಡ್ಡ ದೊಡ್ಡ ಈ ಆಶ್ರಮಗಳಿದೆ, ಎಷ್ಟೆಲ್ಲ ಪ್ರೋಗ್ರಾಮ್ಸನ್ನು ಕಂಡಕ್ಟ್ ಮಾಡ್ತಾರೆ. ಈ ರೀತಿ ಏನೋ ಒಂದು ಬೆನಿಫಿಟ್ಸ್ ಇರುತ್ತೆ, ಏನೋ ಒಂದು ಸಿಗ್ನಲ್ಸ್ ಇರುತ್ತೆ. ಅದನ್ನು ಅರ್ಥಕೊಳ್ಳೋವರೆಗೂ ಆದರೂ ಸ್ವಲ್ಪ ಕಾಮಾಗಿರಬೇಕು.
ಓಕೆ, ಸೊ ನಮ್ಮ ಲೈಫಲ್ಲಿ ಆಗುವಂತಹ ನಮಗೆ ನಮಗಿರುವಂತಹ ಕರ್ಮಗಳನ್ನ ರಿವರ್ಸ್ ಅಥವಾ ಚೇಂಜ್ ಮಾಡಬಹುದಾ?
ಖಂಡಿತವಾಗ್ಲು. ಈಗ ಇಲ್ಲಿವರೆಗೂ ನಾವು ಏನು ಅನುಭವಿಸಿದೀವಿ ಅದ್ರ ಬಗ್ಗೆ ನಮಗೆ ಗೊತ್ತಿರಲಿಲ್ಲ, ಯಾಕೆ ಅನುಭವಿಸ್ತಾ ಇದ್ದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಗೊತ್ತಾದ ಮೇಲಂತೂ ಖಂಡಿತವಾಗ್ಲೂ ಅದನ್ನು ಕೆಲವೊಂದು ಪ್ರಾಕ್ಟೀಸಸ್ ಮುಖಾಂತರ ರಿವರ್ಸ್ ಆದರೂ ಮಾಡ್ಬೋದು, ಚೇಂಜ್ ಆದರೂ ಮಾಡ್ಬೋದು. ರಿವರ್ಸ್ ಇನ್ the sense ನಾವು ಪಾಸ್ಟ್ಗೆ ಹೋಗಿ ರಿವರ್ಸ್ ಮಾಡಬೇಕು ಅಂತ ಅಲ್ಲ, ಈಗ ಮಾಡಿರೋದನ್ನು ಸ್ವಲ್ಪ ಅಟ್ಲೀಸ್ಟ್ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಆದರೂ ಅದನ್ನು ವೇವ್ ಆಫ್ ಮಾಡ್ಬೋದು ಅಂತ ಹೇಳ್ಬೋದು. ಆ ಹಂಡ್ರೆಡ್ ಪರ್ಸೆಂಟ್ ಚೇಂಜು ಮಾಡ್ಕೋಬೋದು. ಎಲ್ಲನೂ ನಮ್ಮ ಮೈಂಡಲ್ಲಿ ನಿಂತಿದೆ, ನಮ್ಮ ಕೈಯಲ್ಲಿದೆ. ಯಾಕಂದರೆ ನಮ್ಮ ಜೀವನ ನಮ್ಮ ಕೈಯಲ್ಲಿದೆ.
ಓಕೆ.
ಲೈಫ್ ಇಟ್ಸೆಲ್ಫ್ ಕರ್ಮ ಅಂದಾಗ ನಮ್ಮ ಜೀವನನೂ ನಮ್ಮ ಕೈಯಲ್ಲೇ ಇದೆ. ನಾವು ತಗೊಳ್ಳೋ ಅಂಥ ಡಿಸಿಷನ್ಸ್ ಆಗಿರ್ಬೋದು, ನಾವು ಮಾಡ್ತಾ ಇರೋಂಥ ಕಾರ್ಯಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಒಬ್ಬರನ್ನ ಟ್ರೀಟ್ ಮಾಡೋದಾಗಿರ್ಬೋದು, ಎಲ್ಲನೂ ಜೀವನನೇ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಎಲ್ಲನೂ ಸೇರಿದ್ರೆ ಜೀವನ, ಅಪ್ಪ ಅಮ್ಮ ಸೇರಿದ್ರೆ ಜೀವನ, ಲೈಫ್ ಪಾರ್ಟ್ನರ್ ಸೇರಿದ್ರೆ ಜೀವನ, ಮಕ್ಕಳಿದ್ರೆ ಜೀವನ, ಜಾಬು, ಎಜುಕೇಷನ್ ಇಲ್ಲ, ಇದೆಲ್ಲ ಪಾರ್ಟ್ ಆಫ್ the life. ಇದೇ ಲೈಫ್ ಅಲ್ಲ, ಯಾವುದೊಂದೂ ಅದೇ ಲೈಫ್ ಅಲ್ಲ, ಇದೆಲ್ಲ ಸೇರಿದ್ರೆ ಲೈಫು.
ಓಕೆ.
ಆ ಒಂದೊಂದು ಏರಿಯಾಗಳಲ್ಲಿ ನಾವು ಏನೇನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ, ಆ ಒಂದೊಂದು ಏರಿಯಾದಲ್ಲಿ ನಾವು ಯಾವ ರೀತಿ ಕರ್ಮಗಳನ್ನು ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳನ್ನು ನಾವು ಹೇಗೆ ನೋಡ್ಕೋತಾ ಇದ್ದೀವಿ, ನಮ್ಮ ಪೇರೆಂಟ್ಸನ್ನು ಹೇಗೆ ನೋಡ್ಕೋತಾ ಇದ್ದೀವಿ, ನಮ್ಮ ಲೈಫ್ ಪಾರ್ಟ್ನರನ್ನು ನಾವು ಹೇಗೆ ನೋಡ್ಕೋತಾ ಇದ್ದೀವಿ, ಇದೆಲ್ಲ ರೀತಿನಲ್ಲೂ ನಾವು ಒಳ್ಳೆಯ ಒಂದು ಕರ್ಮಗಳನ್ನು ಮಾಡಿದಾಗ ಡೆಫಿನೆಟಾಗಿ ಫ್ಯೂಚರಲ್ಲೂ ಸಹ ನಾವು ಸಮೃದ್ಧಿಯಾದ ಜೀವನನ ನಾವು ಏನು ಅಳವಡಿಸ್ಕೋಬೋದು ಮತ್ತು ಸಮೃದ್ಧಿಯಾದ ಜೀವನನ ನೋಡ್ಬೋದು. ಬಹಳಷ್ಟು ಜನಗಳಿಗೆ ಒಂದು ಕ್ವಶನ್ ಏನಂದರೆ, ಈ ಲೈಫಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಇದೇ ಲೈಫಲ್ಲಿ ಸಿಕ್ಬಿಡತ್ತಾ?
ಹ್ಮ್
ಸಿ, ನಾವು ಆವತ್ತಿಂದ ಹೇಳ್ತಾ ಇದ್ದೀವಿ, ಕರ್ಮಕ್ಕೆ ಎಕ್ಸ್ಪೈರಿ ಡೇಟ್ ಅಂತಿಲ್ಲ, ಟೈಮ್ ಬಾಂಡ್ ಇಲ್ಲ. ಇವತ್ತು ಮಾಡಿದ್ದು ಇವತ್ತು ಈವ್ನಿಂಗೇ ನಿಮಗೆ ಬೆನಿಫಿಟ್ಸ್ ಸಿಗ್ಬೋದು, ಇವತ್ತು ಮಾಡಿದ್ದು ನೆಕ್ಸ್ಟ್ ಜನ್ಮದಲ್ಲಿ ಬೆನಿಫಿಟ್ಸ್ ಸಿಗ್ಬೋದು.
ಹ್ಮ್ ಹ್ಮ್
ಈ ರೀತಿ ಅದಕ್ಕೆ ಒಂದು ಟೈಮ್ ಬಾಂಡ್ ಅನ್ನೋದಿಲ್ಲ.
ಓಕೆ.
ಬಟ್ ನಿಮ್ಮ ಕರ್ಮ ನಿಮ್ಮ ಕೈಯಲ್ಲಿರುವಾಗ ಅದನ್ನೆಲ್ಲ ಯೋಚನೆ ಮಾಡದೆ ನಿಮ್ಮದು ಒಂದು ಹಂಡ್ರೆಡ್ ಪರ್ಸೆಂಟನ್ನು ಕೊಟ್ಟು ಮಾಡಿದಾಗ ನೀವೇ ಅನುಭವಿಸೋದು.
ಹ್ಮ್ ಹ್ಮ್
ಅದು ಇವತ್ತು ಸಂಜೆ ಆಗಲಿ ಇನ್ನೊಂದು ಜನ್ಮ ಆಗಲಿ ನೀವೇ ಅನುಭವಿಸೋದು ಅಲ್ವಾ?
ಓಕೆ.
ಗೊತ್ತಿದ್ದೋ ಗೊತ್ತಿಲ್ಲದೇನೋ ಡೆಫಿನೆಟಾಗಿ ಅನುಭವಿಸ್ತೀವ. ಸೊ ಅಂಥ ಟೈಮಲ್ಲಿ ಯಾಕೆ ರಾಂಗ್ ಡಿಸಿಷನ್ಸನ್ನು ತಗೋಬೇಕು?
ಓಕೆ.
ಒಳ್ಳೆ ಡಿಸಿಷನ್ಸನ್ನು ತಗೊಳ್ಳಿ. ಫಸ್ಟು ನೀವು ಎಕ್ ಅಂದರೆ ಏನೇನನ್ನು ಅಳವಡಿಸ್ಕೋಬೋದು ಒಂದು ಕರ್ಮನ ರಿವರ್ಸ್ ಆರ್ ಚೇಂಜ್ ಮಾಡೋಕ್ಕೆ ಅಂದರೆ, ಮೊದಲು ಮೈಂಡನ್ನು ಕಾಮಾಗಿ ಇಟ್ಕೋಬೇಕಾಗತ್ತೆ, ಪೀಸ್ಫುಲ್ಲಾಗಿ ಇಟ್ಕೋಬೇಕಾಗತ್ತೆ, ಕೈಂಡ್ ಕಂಪ್ಯಾಷನನ್ನು ಇಟ್ಕೋಬೇಕಾಗತ್ತೆ, ಒಬ್ಬರ ಕಡೆ ಪ್ರೀತಿ ಒಲವನ್ನು ತೋರಿಸ್ಬೇಕಾಗತ್ತೆ. ಜಡ್ಜ್ ಮಾಡೋದಾಗಿರ್ಬೋದು, ಕಂಪ್ಲೇಂಟ್ಸ್ ಮಾಡೋದಾಗಿರ್ಬೋದು, ನೆಗೆಟಿವಿಟಿನ ಸ್ಪ್ರೆಡ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಎರೇಸ್ ಮಾಡಿ.
ಹ್ಮ್
ಯಾರೇ ಇರ್ಬೋದು ಅವ್ರಿಗೆ ಪ್ರೀತಿನ ಕೊಟ್ಟು ನೋಡಬೇಕಾಗತ್ತೆ.
ನಾವು ಎಷ್ಟು ಒಬ್ಬರಿಗೆ ಪ್ರೀತಿನ ಕೊಡ್ತೀವೋ, ನಾವು ಎಷ್ಟು ಒಬ್ಬರ ಬಗ್ಗೆ ಕಾಳಜಿನ ತೋರಿಸ್ತೀವೋ, ಎಷ್ಟು ಒಲವು ತೋರಿಸ್ತೀವೋ, ಅದು ಅವರಿಂದ ರಿವರ್ಸ್ ಬರೆದಿದ್ರು ಇನ್ನೊಂದು ಕಡೆಯಿಂದ ಆದರೂ ನಮಗೆ ರಿಟರ್ನ್ಸ್ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರಿಂದನೇ ಎಕ್ಸ್ಪೆಕ್ಟ್ ಮಾಡಿಕೊಂಡು ಅವರೊಬ್ಬರು ನಮಗೆ ಪ್ರೀತಿ ತೋರಿಸಿಲ್ಲ ಅಂದ್ಬಿಟ್ಟು ಬೇರೆಯವ್ರ ಮೇಲೆ ದ್ವೇಷ ಸಾಧಿಸಿದಾಗ ಮೇ ಬಿ ಅಲ್ಲಿಂದ ಪ್ರೀತಿ ಬರ್ತಾ ಇರ್ಬೋದು, ಅಲ್ಲಿಂದ ಒಂದು ಒಲವು ಬರ್ತಾ ಇರ್ಬೋದು, ಅದನ್ನು ನಾವೇ ಡಿಸ್ಕನೆಕ್ಟ್ ಮಾಡಿಬಿಡ್ತೀವಿ. ಅದು ತಪ್ಪಲ್ವಾ? ಆದ್ದರಿಂದ ನಿಮ್ಮ ವ್ಯಕ್ತಿತ್ವ ಏನು ನೀವು ಡಿಸೈಡ್ ಮಾಡಬೇಕಾಗತ್ತೆ.
ಓಕೆ.
ನಿಮ್ಮ ಎಮೋಷನ್ಸು, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಅಸ್ತಿತ್ವ ಇನ್ನೊಬ್ಬರ ಒಂದು ಇದ್ರ ಮೇಲೆ, ಎಮೋಷನ್ಸ್ ಮೇಲಾಗಿರ್ಬೋದು, ಅವರ ಒಂದು ನಡವಳಿಕೆ ಮೇಲೆ ಡಿಪೆಂಡ್ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ನೀವು ಯಾವತ್ತು ಹೇಗಿದ್ರೋ ಹಾಗೇ ಇದ್ರೇ ಎಲ್ರಿಗೂ ನೀವು ಒಳ್ಳೆಯದನ್ನು ಮಾಡೋಕ್ಕಾಗೋದು. ಒಬ್ರತ್ರ ಒಂದತ್ರ ಒಬ್ರತ್ರ ಒಂದತ್ರ ಇದ್ದಾಗ ಎಷ್ಟು ಅಂತ ನಾಟಕ ಆಡೋಕ್ಕಾಗತ್ತೆ, ಎಷ್ಟು ಮುಖಗಳು ಅಂತ ಚೇಂಜ್ ಮಾಡೋಕ್ಕಾಗತ್ತೆ. ಬಟ್ ನೀವು ನೀವಾಗಿದ್ದಾಗ ಡೆಫಿನೆಟಾಗಿ ನಿಮಗೆ ಒಳ್ಳೆ ರಿಟರ್ನ್ಸ್ ಲೈಫಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ.
ಓಕೆ
ಸೆಕೆಂಡ್ ಥಿಂಗು, ನಾವು ಹೇಳ್ತಾ ಇರೋ ಹಾಗೆ ತೈತಿಂಗನ್ನು ಮಾಡೋದು. ಅಂದರೆ ಬಹಳಷ್ಟು ಜನಕ್ಕೆ ಏ ಯಾರಿಗೆ ಅವಶ್ಯಕತೆ ಇರುತ್ತೋ ಅವ್ರಿಗೆ ತಮ್ಮ ಸ್ಯಾಲ್ರಿನಲ್ಲಿ ತ್ರೀ ಟು ಟೆನ್ ಪರ್ಸೆಂಟ್ವರೆಗೂ, ಸ್ಯಾಲ್ರಿ ಅಂದರೆ ಅವ್ರಿಗೆ ಇನ್ಕಮ್ ಏನಿದೆಯೋ ಅದು ಅದು ಹತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ಸಾವಿರ ರೂಪಾಯಿ ಆಗಲಿ, ಏನೋ ಒಂದು ಅವ್ರಿಗೆ ಅವಶ್ಯಕತೆ ಇರುವಂಥದ್ದನ್ನು ಅವ್ರಿಗೆ ಕೊಟ್ಟು ಆ ಒಂದು ಅಟ್ಲೀಸ್ಟ್ ಒನ್ ಡೇಗಾದರೂ ಅವ್ರಿಗೆ ಅವಶ್ಯಕತೆಗಳನ್ನು ಫುಲ್ಫಿಲ್ ಮಾಡಿದ್ರೆ ಅದು ಅಷ್ಟೇ ಒಂದು ಕರ್ಮನ ರಿವರ್ಸ್ ಮಾಡುತ್ತೆ ಅಥವಾ ಚೇಂಜ್ ಮಾಡುತ್ತೆ.
ಓಕೆ
ಈ ರೀತಿಯಾದಂತಹ ಪ್ರಾಕ್ಟೀಸಸನ್ನು ಅಳವಡಿಸ್ಕೊಳ್ಳೋದ್ರಿಂದ ಡೆಫಿನೆಟಾಗಿ ಕರ್ಮನ ಚೇಂಜು ಮಾಡ್ಬೋದು.
ಓಕೆ ಸೊ ಈಗ ಕರ್ಮದಿಂದ ನಮ್ಮ ಲೈಫಲ್ಲಿ ಆಗ್ತಿರುವಂತಹ ತೊಂದರೆಗಳಿಗೆ ನೀವು ಥೆರಪಿಗಳ ಮೂಲಕ ಏನಾದರೂ ಸೊಲ್ಯೂಷನ್ ಅನ್ನ ಕಂಡು ಹಿಡಿತೀರಾ ಅಂತ?
ಕರ್ಮಗಳಿಂದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದ್ದರೆ ಅದಕ್ಕೆ ಸೊಲ್ಯೂಷನ್ ಅಂದರೆ ನಾವು ಆಲ್ಮೋಸ್ಟ್ ಹೇಳೋದೇ ತೈತಿಂಗ್.
ಹ್ಮ್
ತೈತಿಂಗ್ ಬಿಟ್ಟರೆ ಬೇರೆ ಎಲ್ಲ ನೆಗೆಟಿವ್ ಎಮೋಷನ್ಸ್ ಇರ್ಬೋದು, ಅದನ್ನು ಸ್ವಲ್ಪ Meditation ಮುಖಾಂತರ ಪ್ರಾಕ್ಟೀಸ್ ಮಾಡಿ. Meditation is the only way to get rid of all the pains.
Okay
Okay, ನೀವು Meditation ಮುಖಾಂತರನೂ ಸಹ ಕರ್ಮಗಳನ್ನು ಕ್ಲೆನ್ಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಎನರ್ಜಿ ಕ್ಲಾಸಸ್ಸಲ್ಲಿ ನಾವು ಹೇಳ್ತಾ ಇರ್ತೀವಿ, ಅಲ್ಲೂ ಸಹ ಬಹಳಷ್ಟು ಟೆಕ್ನಿಕ್ಸನ್ನು ಕರ್ಮಗಳಿಂದ ಯಾವ ರೀತಿ ನಾವು ಅದನ್ನು ವೇವ್ ಆಫ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಸ್ವಲ್ಪ ಆದರೂ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ತಾ ಇರೋ ಹತ್ರ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ರೀತಿ ನಾವು ಕ್ಲೆನ್ಸಿಂಗ್ ಅಂತ, ಕರ್ಮ ಕ್ಲೆನ್ಸಿಂಗ್ ಅಂತಲೇ ಹೇಳ್ಕೊಡ್ತೀವಿ, ಪಾಸ್ಟ್ ಲೈಫ್ ಕರ್ಮ ಕ್ಲೆನ್ಸಿಂಗ್ ಅಂತ ಹೇಳ್ಕೊಡ್ತೀವಿ. ಈ ಥರದ್ದು ಬಹಳಷ್ಟು ಟೆಕ್ನಿಕ್ಸನ್ನು ಸಹ ನಾವು ನಮ್ಮ ಕ್ಲಾಸಸ್ಸಲ್ಲಿ, Energy Healing ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀವಿ.
ಓಕೆ
ಅದು ಬಿಟ್ಟರೆ ಕೆಲವೊಂದು ಮೆಡಿಟೇಷನ್ಸ್ ಅಂತ ಹೇಳ್ತೀವಿ, ಕೆಲವೊಂದು ವಾಲಂಟಿಯರಾಗಿ ಹೋಗಿ ಕೆಲವರಿಗೆ ಹೀಲಿಂಗ್ಸ್ ಮಾಡೋದಾಗಿರ್ಬೋದು. ಯಾವಾಗ Energy Healing ಕ್ಲಾಸಸ್ಸಿಗೆ ಬರ್ತಾರೋ ನಾವು ಗ್ರೂಪ್ ಗ್ರೂಪ್ ವೈಸು ವಾಲಂಟಿಯರಾಗಿ ಎಲ್ಲಾದರೂ ಹಾಸ್ಪಿಟಲ್ಸ್ಗಿರ್ಬೋದು, ಅನಾಥಾಶ್ರಮಗಳಿಗಿರ್ಬೋದು, ಓಲ್ಡ್ ಏಜ್ ಹೋಮ್ ಇರ್ಬೋದು, ಈ ಥರದ ಕಡೆ ಎಲ್ಲ ಹೋಗಿ ಅವ್ರಿಗೆ ಹೀಲಿಂಗ್ಸನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಇದರಿಂದನೂ ಸಾಕಷ್ಟು ಕರ್ಮ ಕ್ಲೆನ್ಸ್ ಆಗುತ್ತೆ.
ಓಕೆ. ಸೊ ಇವಾಗ ನಿಮಗೆ ಕಾಲ್ ಮಾಡೋದ್ರ ಮೂಲಕ ಅಥವಾ ನಿಮ್ಮನ್ನ ನೇರವಾಗಿ ಭೇಟಿ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಬೇರೆ ಯಾವ ರೀತಿ ನಿಮಗೆ ಕನೆಕ್ಟ್ ಆಗಬಹುದು?
ಸೊ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ, Savikalpa Holistic Center ಅಂತಲೇ.
ಹ್ಮ್
ಅದರಲ್ಲಿ ಬಹಳಷ್ಟು ಮೈಂಡ್ ಟೆಕ್ನಿಕ್ಸನ್ನು ಹೇಳ್ಕೊಟ್ಟಿದ್ದೀವಿ. ಬಹಳಷ್ಟು ಮನೆಯಲ್ಲಿ ಅವರಾಗ ಅವರೇ ಪ್ರಾಕ್ಟೀಸ್ ಮಾಡುವಂತಹ simple simple techniques, effective techniques, water energy, food energy, salt energy, dream technique, ಈ ಥರದವೆಲ್ಲ ಬಹಳಷ್ಟು ಟೆಕ್ನಿಕ್ಸನ್ನು ನಾವು ಹೇಳ್ಕೊಟ್ಟಿದ್ದೀವಿ. ಅಲ್ಲೂ ಸಹ ಅವರು ನಮ್ಮನ್ನು ಫಾಲೋ ಮಾಡ್ಬೋದು, ಅಲ್ಲೂ ಸಹ ಕಾಮೆಂಟ್ಸ್ ಮುಖಾಂತರ ನಮ್ಮನ್ನು ಕನೆಕ್ಟ್ ಮಾಡ್ಬೋದು.
ಹ್ಮ್
ಅದರಲ್ಲಿ ನಮ್ಮದು ಒಂದು ಲಿಂಕ್ ಇದೆ, ಕನೆಕ್ಟರ್ಸ್ ಲಿಂಕ್ ಇದೆ, ಸರ್ವೆ ಲಿಂಕ್ ಇದೆ, ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ. ಅಲ್ಲೂ ಸಹ ಅವರು ಹೋಗಿ ಅದನ್ನು ಕ್ಲಿಕ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಅದು ಬಿಟ್ಟರೆ ನಮ್ಮದು ಗೂಗಲ್ ರಿವ್ಯೂ ಫಾರ್ಮ್ ಇದೆ, ಅಲ್ಲೂ ಸಹ ಒಂದು ಫಾರ್ಮ್, ಗೂಗಲ್ ಫಾರ್ಮ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡೋದ್ರಿಂದನೂ ಸಹ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಮೇಡಮ್, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು. Manosinchana ದಲ್ಲಿ ಮನಸ್ಸಿನ ಮಾತು. ಕರ್ಮ ಅನ್ನೋದು ನಾವು ನಮ್ಮ ಕೈಯಾರೆ ರೂಪಿಸ್ಕೊಳ್ಳುವಂಥದ್ದು, ಜೀವನ ಅನ್ನೋದು ನಮ್ಮ ಕೈಯಾರೆ ನಾವು ರೂಪಿಸ್ಕೊಳ್ಳುವಂಥದ್ದು. ನಿಮ್ಮ ಕರ್ಮ ನಿಮ್ಮ ಕೈಯಲ್ಲಿದೆ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಅದನ್ನು ಸಮೃದ್ಧಿಯಾಗಿ ರೂಪಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಶುಭ ದಿನ.
ಕರ್ಮ ಕುರಿತು ವಿಶೇಷ ಮಾಹಿತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ರಲ್ಲ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಎಸ್ಟೆಲ್ ಟಿವಿ, ಸದಾ ನಿಮ್ಮೊಂದಿಗೆ.